ಹಾಯ್ ಹಲೋ ನಮಸ್ಕಾರ, ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡ್ರು ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತೇನೈತಿರ್ಲ ಒಂದು ಸ್ಪೆಷಲ್ ಆದಂಥ ರೆಸಿಪಿ ಮಾಡಾವ್ರದೇವ್ರಿ. ಯಾವುದಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಶಾವಿ ಎಲೆ ರೀ. ಶಾವಿ ಎಲೆನ ನಾವು ಹರ್ಕೊಂಬಂದೀವಿ ನೋಡ್ರಿ. ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಭಾರಿ ಐತಿ. ಇದನ್ನು ಹರ್ಕೊಂಬಂದೀವಿ ರೀ. ಇದರಿಂದ ಒಂದು ಚಲೋ ಒಂದು ರೆಸಿಪಿ ಮಾಡಾವ್ರದೇವ್ರಿ. ಆ ರೆಸಿಪಿ ಮಾಡೋಕ್ಕಿಂತ ಮುಂಚೆ ಏನಂತಿಲ್ಲ, ಇದು ಎಲೆನ ಹರ್ಕೊಂಬಂದೆವು. ಈ ಎಲೆನ ಹಸನಾಗಿ ತೊಳ್ಕೊಳ್ಳೋಣ್ರಿ, ನೀರಾಗ ಹಾಕಿ ತೊಳಿಬೇಕ್ರಿ ಇದು ಚಲೋ. ಇಲ್ಲಿ ನೋಡ್ರಿ, ನೀರು ಹಾಕಿವಿ ನೋಡ್ರಿ. ಈಗ ನೀರಾಗ ಇದನ್ನ ಎಲ್ಲ ಚಲೋ ತಂಗಿ ತೊಳಿಯನ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಧೂಳು ಕೂತಿರ್ತೈತಲ್ರಿ, ಧೂಳು ಇರ್ತೈತಿ, ಅದಕ್ಕಾಗಿ ಚಲೋ ತಂಗಿ ತೊಳಿಯನ್ರಿ ಇದನ್ನ. ನೋಡ್ರಿ ಎಷ್ಟು ಮಸ್ತ್ ಮುತ್ತಿನ ಗತೆ ಕಾಣತೈತಿ ನೋಡ್ರಿ ನೀರ. ನೀರು ಕೂಡ ಹಿಡಿ ಹಿಡ್ಕೊಳಂಗಿಲ್ಲ ರೀ ಇದು ತಪ್ಪಲ. ಶಾವಿಗೆ ಎಲೆ ಅಂತಿರಲ್ಲ, ನೀರು ಕೂಡ ಹಿಡಿಯಂಗಿಲ್ಲ. ಎಷ್ಟು ಚಂದ ಮುತ್ತಿನ ಗತೆ ಕಾಣತೈತಿ ನೋಡ್ರಿ. ಇದೇನೈತಿಲ್ಲ ಚಲೋ ತಂಗಿ ಒಂದು ಸ್ವಲ್ಪ ತೊಳೆಯನ್ರಿ. ನೋಡ್ರಿ, ಅಷ್ಟು ಏನೈತಿಲ್ಲ ತೊಳೆದಾಯ್ತು ನೋಡ್ರಿ. ಇಲ್ಲಿ ಏನೈತೆ ಹಿಂದ್ಗಡೆ ಇರತಕ್ಕಂಥದ್ದು ಏನಂತಿಲ್ಲ, ಇದನ್ನೆಲ್ಲ ಕಟ್ ಮಾಡ್ಕೋಬೇಕ್ರಿ ಇದನ್ನ ಚಲೋ ತಂಗಿ. ಇನ್ನೇನಂತಿಲ್ಲ, ಇದನ್ನೆಲ್ಲ ಚಲೋ ತಂಗಿ ಕಟ್ ಮಾಡ್ಕೊಂಡು ಬರ್ರಿ. ನೋಡ್ರಿ ಇಲ್ಲಿ ಶಾವಿಗೆ ಶಾವಿಗೆ ಎಲೆ ಏನೈತಿರ್ಲಿ ರೀ, ಈ ರೀತಿನ ಕಟ್ ಮಾಡ್ಕೋಬೇಕ್ರಿ ಸಣ್ಣಂಗೆ. ಸಣ್ಣಂಗೆ ಕಟ್ ಮಾಡ್ಕೊಳ್ರಿ ಇದನ್ನು. ಸಣ್ಣಂಗೆ ಕಟ್ ಮಾಡ್ಕೊಂಡು ಏನೈತಿರ್ಲಿ, ಇದರಿಂದ ರೊಟ್ಟಿ ಮಾಡ್ಬೇಕಂತ ಐತ್ರಿ. ಭಾರಿ ಚಂದ ಆಕೈತ್ರಿ, ಮಸ್ತ್ ಕೂಡ ಆಕೈತಿ. ಮತ್ತು ಏನಂತಾರೆ ರುಚಿನೂ ಭಾಳ ರೀ. ಇದನ್ನು ತಿನ್ನೋದ್ರಿಂದ ಏನಂತಾರಲ್ಲ, ಕಿಡ್ನಿಯನ್ನ ಹಳು ಕೂಡ ಕರಗಿ ಹೋಕಾವ್ರಿ. ಅಷ್ಟು ಆಯುರ್ವೇದಿಕ ಎಲೆ ರೀ ಇದು. ಅದಕ್ಕಾಗಿ ಇದರಿಂದ ನಾವೇನಂತೀರಿ ರೊಟ್ಟಿ ಮಾಡಾವ್ರದೀವಿ ರೀ. ಇದನ್ನು ರೊಟ್ಟಿ ಹ್ಯಾಂಗೆ ಮಾಡೋದು ಹೆಂಗಿಲ್ಲ ಅಂತ ನಿಮಗೆ ತೋರಿಸ್ಕೊಡ್ತೀವಿ ನಾವೀಗ. ಇದನ್ನೈತಿಲ್ಲ ಈ ಎಲೆಯನ್ನು ಚಲೋ ತಂಗಿ ಕಟ್ ಮಾಡ್ಕೊಂಡ್ರಿ. ನೋಡ್ರಿ, ಅಷ್ಟು ಎಲೆ ಕಟ್ ಮಾಡೋದು ಆಯ್ತು ನೋಡ್ರಿ. ಶಾವಿಗೆ ಎಲೆ ನೋಡ್ರಿ, ನೋಡ್ರಿ ಶಾವಿಗೆ ಗತೆ ಎಷ್ಟು ಎಳೆ ಎಳೆಯಾಗಿ ಅದ ನೋಡ್ರಿ. ಈ ಶಾವಿಗೆ ಎಲೆ ಅನ್ನೋದಕ್ಕಿಂತ ಆ ಶಾವಿಗೆ ಶಾವಿಗೆ ಹೆಂಗಿರ್ತಲೆ ಆ ರೀತಿ ಎಳೆ ಎಳೆ ಹೆಂಗೆ ಬತ್ ನೋಡ್ರಿ ಕಟ್ ಮಾಡಟ್ಲಿ. ನೋಡ್ರಿ, ಇದರಿಂದ ಏನು ಮಾಡತ್ತೀವಿ ನಾವು ರೋಟಿ ರೀ. ರೋಟಿ ಅನ್ಬೋದು, ನೀವು ದಪಾಟಿ ಕೂಡ ಅನ್ಬೋದು. ಎರಡೂ ಹೆಸರು ಇಟ್ಟರು ಏನು ಅಭ್ಯಂತರ ಇಲ್ಲ. ಆ ರೀತಿ ನಾವು ಒಂದು ಒಳ್ಳೆಯ ರೆಸಿಪಿನ ಮಾಡಾರ್ದೀವಿ ರೀ. ಏನಂದ್ರೆ ಇಲ್ಲಿ ಬೆಳ್ಳುಳ್ಳಿ ಕೂಡ ತೊಗೊಂಡಿರೋ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಬೇಕಾಕವರ, ಮತ್ತು ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೋಬೇಕಾಗತ್ತೆ ರೀ ಸಣ್ಣಂಗೆ. ಉಳ್ಳಾಗಡ್ಡಿ ಕೂಡ ಉಳ್ಳಾಗಡ್ಡಿ ಕೂಡ ಕಟ್ ಮಾಡ್ಕೊಳತ್ತೀವಿ ನಾವು. ಉಳ್ಳಾಗಡ್ಡಿ ನೋಡ್ರಿ ಕಟ್ ಮಾಡ್ಕೊಳತ್ತೀವಿ ಸಣ್ಣಂಗೆ ಉಳ್ಳಾಗಡ್ಡಿನ ಕಟ್ ಮಾಡ್ಕೋಬೇಕ್ರಿ. ಶಾವಿಗೆ ಎಲೆ ನೋಡ್ರಿ, ಇದು ಶಾವಿಗೆ ಎಲೆ ಏನೈತಿಲ್ಲ ಇದನ್ನ ಕಟ್ ಸಣ್ಣ ಕಟ್ ಮಾಡ್ಕೊಂಡಿವ್ರಿ. ಕಟ್ ಮಾಡ್ಕೊಂಡ ಈ ರೀತಿ ನೋಡ್ರಿ ಇದರಿಂದ ರೊಟ್ಟಿ ರೀ, ರೊಟ್ಟಿ ಇಲ್ಲ ದಪಾಟಿ ಎರಡೂ ಅನ್ಬೋದು ರೀ. ಇದರಿಂದ ಏನೈತಿರ್ಲೆ ನಾವು ಇದನ್ನು ರೊಟ್ಟಿ ಮಾಡಿ ತಿಂದೀವಿ ಅಂದ್ರೆ ಭಾರಿ ರುಚಿ ಇರ್ತೈತೆ ರೀ. ಈ ರೀತಿ ನೀವು ರೊಟ್ಟಿ ಮಾಡಿ ತಿಂದು ನೋಡಿರಿ, ಭಾರಿ ರುಚಿ ಇರ್ತೈತಿ, ಮಸ್ತ್ ಹತ್ತೈತೆ ರೀ. ಯಾಕಂದ್ರೆ ಇದು ತಿನ್ನೋದ್ರಿಂದ ನಮ್ಮ ಕಿಡ್ನಿ ಒಳಗೆ ಇರ್ತಕ್ಕಂಥ ಹರಳು ಕೂಡ ಕರಗ್ತಾವ ಅಂತ ಹೇಳ್ತಾರೆ. ಅದಕ್ಕಾಗಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಭಾರಿ ಹತ್ತೈತಿ. ನಾವು ಇದನ್ನು ಹ್ಯಾಂಗೆ ಮಾಡಾಕತ್ತೀವಿ ಅನ್ನೋದನ್ನು ನೀವು ಒಂದು ಸ್ವಲ್ಪ ನೋಡಿರಿ. ನಾವು ಯಾವ ರೀತಿ ಮಾಡಿರ್ತೀವಲ್ಲ ಅದೇ ರೀತಿ ನೀವು ಕೂಡ ಮಾಡಿ ತಿಂದು ನೋಡಿರಿ, ಭಾರಿ ರುಚಿ ಐತಿ. ಉಳ್ಳಾಗಡ್ಡಿ ನೋಡಿರಿ, ಗ್ಯಾಸ್ ಚಾಲು ಮಾಡಿದೀವಿ. ಗ್ಯಾಸ್ ಚಾಲು ಮಾಡಿ ಗ್ಯಾಸಿನ ಮೇಲೆ ನಿಂತ ಬಿಸಿ ನೀರು ಇಟ್ಟು ನೋಡಿರಿ. ಒಂದು ಚರಿಗೆ ಆಗಟ್ಟು ನೀರು ಇಟ್ಟನ್ರಿ. ಈ ನೀರೊಳಗೆ ಏನೈತಿರ್ಲಿ ಏನ ಈ ಎಲಿನ ಕಟ್ ಮಾಡ್ಕೊಂಡೀವಲ್ರಿ, ಕಟ್ ಮಾಡಿದ ಎಲಿನ ಇದ್ರಾಗ ಹಾಕೊಂಡ್ರಿ. ಒಂದು ಸ್ವಲ್ಪ ಕುದಿಸ್ಕೋಬೇಕ್ರಿ ಎಲಿನ. ಇದನ್ನ ಒಂದು ಸ್ವಲ್ಪ ಕುದಿಲ್ರಿ. ಎಲ್ಲಿ ಎಲ್ಲಿ ಕುದಿ ತಕ್ಕ ಏನಂದ್ರೆ ಇದು ಮ್ಯಾಲೆ ಮುಚ್ಚಿಡ್ರಿ. ಒಂದು ಎರಡು ನಾಲ್ಕು ನಿಮಿಷ ಏನಂತಿರ್ಲೆ ಕುದಿಲಾಕ್ ಬಿಡೋಣ್ರಿ ಇದನ್ನು. ಇಲ್ಲಿ ಉಳ್ಳಾಗಡ್ಡಿ ತೊಗೊಂಡಿವಿ ನೋಡ್ರಿ. ಇದನ್ನು ಸಾರಿ ಏನವು ಇದೇನ ನೋಡ್ರಿ, ಬೆಳ್ಳುಳ್ಳಿ ತೊಗೊಂಡಿವಿ ನೋಡ್ರಿ.
ಜೀರಿಗೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ
ಒಂದು ಹತ್ತು ಹದಿನೈದು ಪಳಕ್ ಬೆಳ್ಳುಳ್ಳಿ ತೊಗೊಂಡಿವಿ. ಬೆಳ್ಳುಳ್ಳಿ ಆದ್ಮೇಲೆ ಒಂದು ಚಮಚ ಆಗಟ್ಟ ಏನಂತಿರ್ಲೆ ಜೀರಿಗೆ ತೊಗೊಂಡಿವಿ ರೀ. ಮತ್ತು ಲವಂಗ, ದಾಲ್ಚಿನ್ನಿ ಮತ್ತು ಕರಿಮೆಣ್ಸಿನ್ಕಾಯಿ, ಕರಿಮೆಣ್ಸಿನ ಕಾಳು ರೀ, ಇವೆಲ್ಲನ ತೊಗೊಂಡಿವಿ ನೋಡ್ರಿ. ಅವನ್ನ ಎಲ್ಲ ನಾಲ್ಕು ನಾಲ್ಕು ತೊಗೊಂಡಿವು. ಇದನ್ನ ಏನಂತಾರೆ ಎಲ್ಲ ಕೂಡಿಸಿ ಏನಂತಿಲ್ಲ ಸಣ್ಣಾಗಿ ಜಜ್ಕೊಂಡ್ರಿ ಇದನ್ನು. ಎಲ್ಲ ಏನಂತಿಲ್ಲ ಇದು ಮಸಾಲೆನ ರೆಡಿ ಮಾಡ್ಕೊಂಡ್ರಿ ಜಜ್ಜಿ ನೋಡ್ರಿ. ಎಲ್ಲ ಮಸಾಲೆ ಹಾಕಿದ್ದು ಹಾಕಿವಲ್ರಿ, ಈಗ ಕಲ್ಲ ಹಾಕಿ ಜಜ್ಜಾಕತ್ತಿ ನೋಡ್ರಿ. ಎಲ್ಲ ಮಸಾಲೆ ಹಾಕಿ ಮಸಾಲೆನ ಸಣ್ಣಗೆ ಅರಿ ಅರಿಬೇಕ್ರಿ ಇದನ್ನು. ಎಷ್ಟು ಸಣ್ಣ ಅರಿತಿರ್ಲಿ ಅಷ್ಟು ಚಲೋ ರೀ ಇದು. ನೋಡ್ರಿ, ಈ ರೀತಿ ಸಣ್ಣ ಮಾಡ್ಕೋಬೇಕ್ರಿ ಎಲ್ಲ. ಈ ಮಸಾಲೆ ಸಣ್ಣ ಮಾಡೋದಕ್ಕೆ ಏನಂತಿರ್ಲಿ ಅದು ಕೂಡ ಕುದ್ದಿರ್ತೈತ್ರಿ ನೋಡಿ. ಈ ರೀತಿ ಸಣ್ಣ ಮಾಡ್ಕೊಳ್ಳೋದು ನೋಡ್ರಿ ಅದನ್ನು. ನೋಡ್ರಿ ಕುದದೆ ನೋಡೋಣ್ರಿ.
ಇನ್ನೊಂದು ಸ್ವಲ್ಪ ಕುದಿ
ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಇನ್ನೊಂದು ಎಟ ಇನ್ನೊಂದು ಎರಡು ನಿಮಿಷ ಅಂತ ಬಿಡೋಣ್ರಿ ಕುದಿಲಾಕ.
ಕುದಿಬೇಕು.
ಇಲ್ಲಿ ನೋಡ್ರಿ ಕುದ್ದೈತಿ ನೋಡ್ರಿ, ಅದು ಕೂಡ ಇನ್ನು ಇಳಿ ಇಳಿಯೋಣ್ರಿ ಅದನ್ನು. ಇದ್ರೊಳಗಿಂದ ನೀರನ್ನು ತೆಗೀನ್ರಿ. ಅದು ನೀರು ತೆಗಿ, ಬಸ್ತೈತಿ ನೀರು.
ಎಷ್ಟಕ್ಕೊಂದು ತೊಗೊಂಡಿದ್ವಿ ನೋಡ್ರಿ ಇದನ್ನು, ಎಟ್ಗಳಾಗೈತಿ.
ಶಾವ್ಗಿ ಎಳಿಗೈತೆ ನೋಡ್ರಿ, ಉದ್ದಂಗೆ ಹೆಂಗೆ ಬರತ್ರಿ ಅದು ನೋಡ್ರಿ. ಹಿಟ್ಟು ತೊಗೊಂಡೀವ್ರಿ ನಾವು. ನೀವು ಅಕ್ಕಿ ಹಿಟ್ಟು ತೊಗೋಬೋದು, ಜೋಳದ ಹಿಟ್ಟನ್ನು ತೊಗೋಬೋದು ರೀ. ಒಂದು ಸ್ವಲ್ಪ ಸಣ್ಣ ಭಾಳ ಇರಬಾರ್ದು, ಒಂದು ಸ್ವಲ್ಪ ಮೀಡಿಯಮ ಹಿಟ್ಟು ಇರ್ಬೇಕ್ರಿ ಅದು. ನೋಡಿರಿ, ಒಂದು ಸ್ವಲ್ಪ ರುಚಿಗೆ ತಕ್ಕಟ್ಟು ಉಪ್ಪನ್ನು ಹಾಕಾಕತ್ತೀವಿ ರೀ. ಇನ್ಕ ಕಲ್ಲೊಳಗೆ ಹಾಕಿ ಜಜ್ಜಿದಂಥ ಮಸಾಲೆನ ಹಾಕಾಕತ್ತೀವಿ ನೋಡ್ರಿ. ಮತ್ತು ಒಂದು ಉಳ್ಳಾಗಡ್ಡಿನ ಹೆರ್ಚಿಟ್ಟಿವಲ್ಲ ಸಣ್ಣ ಮಾಡಿ ಅದು ಕೂಡ ಹಾಕೀವ್ರಿ. ಇದೇನ ಧನಿಯಾ ಪುಡಿ ನೋಡ್ರಿ, ಒಂದು ಅರ್ಧ ಚಮಚ ಆಗಟ ಧನಿಯಾ ಪುಡಿ ರೀ.
ಧನಿಯಾ ಪುಡಿ.
ನೋಡ್ರಿ, ಒಂದು ಸ್ವಲ್ಪ ಗರಂ ಗರಂ ಮಸಾಲ ರೀ. ಒಂದು ಚಿಟಿಕೆ ಆಗಟೆ ಏನಂತಲ್ಲ ಅರಿಶಿನ ಪುಡಿ ಹಾಕಾಕತ್ತೀವಿ ರೀ. ಇನ್ನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಒಂದು ಸ್ವಲ್ಪ ಹಾಕೊಳ್ಳ್ರಿ. ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಅಂತಲ್ಲ ಒಂದು ಸ್ವಲ್ಪ ತೊಗೊಳ್ರಿ. ಅಂದ್ರೆ ಚಲೋ ತಂಗಿ ಮಿಕ್ಸ್ ಮಾಡೋಣ್ರಿ. ಇಲ್ಲ ಇನ್ನೊಂದು ಪದಾರ್ಥ ಉಳ್ದತ್ರಿ, ಅದನ್ನ ಹಾಕೊಂಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ಕಟ್ ಮಾಡಿ ಕುದಿಸಿಟ್ಟಿವಲ್ರಿ, ಅದನ್ನ ಹಾಕೋದು ಮರ್ತಿದ್ವಿ ನೋಡ್ರಿ. ಇದನ್ನು ಕೂಡ ಹಾಕಿ ಚಲೋ ತಂಗಿ ಏನಂದ್ರೆ ಮಿಕ್ಸ್ ಮಾಡ್ಕೊಂಡ್ರಿ. ಅದನ್ನು ಒಂದು ಸ್ವಲ್ಪ ಸುಡ್ತಿರ್ತೈತ್ರಿ, ಹಂಗೆ ನೋಡಿ ಆರಿಸಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನಮಗೆ ಬೇಕಾತಂದ್ರೆ ನೀರು ಏನೈತಿಲ್ಲ, ಸ್ವಲ್ಪ ಸ್ವಲ್ಪ ಆಗಿ ನೀರನ್ನು ಹಾಕೊಳ್ಬೇಕ್ರಿ ಅದ್ರಾಗ. ನೀರು ತಗೋಲ್ಲ ಆದ್ರೆ ಹಾಕೋ, ಅದನ್ನು ಆರ್ತ ಆರ್ತೈತಿ ಅದು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಇದನ್ನು ನಾದ್ಕೋಬೇಕ್ರಿ ಚಲೋ ತಂಗಿ. ಇದನ್ನ ಭಾಳ ಗಟ್ಟಿ ಮಾಡಂಗಿಲ್ಲ ರೀ, ಒಂದು ಮೀಡಿಯಮ್ ಮಾಡ್ಕೊಳ್ದ್ರಿ. ಈ ರೊಟ್ಟಿ ಮಾಡಕ್ಕೆ ಏನಂತಿಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಇರ್ಬೇಕು ರೀ, ಭಾಳ ಗಟ್ಟಿ ಮಾಡಂಗಿಲ್ಲ ಇದು. ಗಟ್ಟಿ ನಾದಂಗಿಲ್ಲ ರೀ ಇದು ಹಿಟ್ಟ. ಈ ಮೀಡಿಯಮ ನಾದ್ಕೊಳ್ಳೋದು ನೋಡ್ರಿ ಇದು. ನೀರು ಬೇಕಾದಷ್ಟು ಎಷ್ಟು ಬೇಕಾಕತ್ಲಿ ಅಷ್ಟು ನೀರನ್ನು ಹಾಕೋಬೇಕ್ರಿ ಇದ್ರಾಗ. ಇದೇನಂತಿಲ್ಲ, ನಾವು ಸೋಮವಾರ ಮತ್ತು ಮಂಗಳವಾರ ಒಪ್ಪತ್ತು ಮಾಡ್ತೀವಲ್ರಿ, ವಾರ ಮಾಡ್ತೀವಲ್ರಿ ನಾವು. ವಾರ ಮಾಡೋ ಟೈಮ್ದಾಗ ಏನಂತಿಲ್ಲ ಈ ರೀತಿ ನಾವು ಮಾಡ್ಕೊಂಡು ತಿಂದು ತಿಂದ್ರೆ ಏನಂತಿಲ್ಲ ಚಲೋ ಭಾಳ ಹತ್ತತ್ರಿ ಇದು ಕೂಡ. ಈ ರೀತಿ ರೆಡಿ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಅಳಕ್ ಮಾಡ್ಕೋಬೇಕ್ರಿ, ಇದು ಭಾಳ ಗಟ್ಟಿಗೈತಿ ನೋಡ್ರಿ. ಆ ಕಡೆ ಏನಂತಿಲ್ಲ ಆಶೀಶ್ ಏನಂತಿಲ್ಲ ಬೆನ್ನಿ ಕಾಸಾಕತ್ತಾನ ನೋಡ್ರಿ, ತುಪ್ಪ ತೆಗಿಯತಾನು. ಇಲ್ಲಿ ಏನಂತಿಲ್ಲ ಇನ್ನೂ ಸ್ವಲ್ಪ ನೀರು ಹಾಕೋಬೇಕ್ರಿ ಇದ್ರಾಗ. ನೀರು ಹಾಕೊಂಡ ರೆಡಿ ಮಾಡ್ಕೋಬೇಕು ನೋಡ್ರಿ ಅದನ್ನು.
ನೋಡ್ರಿ ರೆಡಿ ಆಯ್ತು ನೋಡ್ರಿ ಇದು. ಇನ್ನು ಏನಂತಿಲ್ಲ ಇದನ್ನು ರೊಟ್ಟಿ ಮಾಡೋಣ್ರಿ. ಹೆಂಗೆ ಮಾಡೋದು ಹೆಂಗಿಲ್ಲ ತೋರಿಸ್ತೀವ್ರಿ ನಿಮಗೆ, ನೋಡೋಣ ಬರ್ರಿ. ಇದನ್ನು ಗ್ಯಾಸನ್ನು ಚಾಲು ಮಾಡೀವ್ರಿ. ಗ್ಯಾಸ್ ಚಾಲು ಮಾಡಿ ಇಲ್ಲಿ ಮೇಲೆ ತವೆ ಇಟ್ಟಿವ್ರಿ ನೋಡ್ರಿ. ತವೆ ಇಟ್ಟಿವ. ಈ ಕಡೆ ಏನಂತಿಲ್ಲ ಇಲ್ಲಿ ರೆಡಿ ಮಾಡಾಕತ್ತೀವಿ ನೋಡ್ರಿ. ರೊಟ್ಟಿ ಯಾವ ರೀತಿ ಮಾಡೋದು ಅಂತ ಹೇಳಾಕತ್ತೀವ್ರಿ ನಾವೀಗ. ಒಂದು ಸ್ವಲ್ಪ ತಿಳು ಅರಿವಿ ತೊಗೊಂಡಿವ್ರಿ, ಚಲೋ ಒಂದ ಸ್ವಲ್ಪ ಅರಿವಿ ಏನಂತಿಲ್ಲ ತೋಸಿದ್ದೀವಿ ನಾವು, ತೋಸಿ ತೊಗೊಂಡೀವಿ ನೋಡ್ರಿ ಇಲ್ಲಿ. ಇದ್ರ ಒಳಗಡೆ ಏನ ಏನಂತಿಲ್ಲ ಕೈಗೆ ನೀರು ಹಚ್ಚಿ ಏನು ಮಾಡೋದಿಲ್ಲ ಇದೇ ರೀತಿ ತೀಡ್ಬೇಕಲ್ರಿ. ಇದೇ ಮಾಡ್ಬೇಕದನ್ನ ಕೈಲಿ ನೀರು ಹಚ್ಚಿ.
ಈಗ ಈ ಥರ ಒತ್ತಬೇಕ್ರಿ.
ಹ್ಞೂ ನೋಡ್ರಿ ಮೇಲೆ ಮೇಲೆ ಏನಂತಿಲ್ಲ ಕೈಗೆ ನೀರು ಹಚ್ಚಿ ಈ ರೀತಿ ನಾವು ಒತ್ತಬೇಕ್ರಿ. ಇನ್ನೇಂತಿಲ್ಲ ಇಲ್ಲಿ ತವೆ ಕೂಡ ಕಾದತ್ರಿ. ಅದು ತವೆ ಕಾದೈತಿ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊ ಹಾಕೊಳ್ಳ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡ ಏನು ಮಾಡಿದ್ರಿ ಎಲ್ಲ ಕಡೆ ಈ ರೀತಿ ಒರ್ಸ್ಕೊಳ್ಳೋಣ್ರಿ. ಒರ್ಸ್ಕೊಂಡು ಏನಂತಿಲ್ಲ ಇದನ್ನು ತೊಗೊಂಡ ಚಲೋ ಸಾವಕಾಶ ಹಿಂಗೆ ತೊಗೊಳದ್ರಿ. ಇದನ್ನು ಈ ರೀತಿ ತೆಗೆದು ಬಿಡೋದು ನೋಡ್ರಿ. ಒಂದು ಸ್ವಲ್ಪ ಏನಾಗೈತಲ್ಲ ನಮ್ಮದು ಅರಿಬಿ ಒಂದು ಸ್ವಲ್ಪ ದೊಡ್ಡದಾಗೈತ್ರಿ ಅದು. ನೋಡ್ರಿ ನಿಮ್ಗೆ ಇನ್ನೊಂದು ಮಾಡಿ ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿನ ಮೇಲೆ ಮೇಲೆ ನೀರು ಹಚ್ಚಿ ಒತ್ತಬೇಕ್ರಿ ಇದು. ಹಂಗೆ ಒತ್ತಾಕತ್ತಿ ಅಂದ್ರೆ ಏನು ಮಾಡ್ತೀರಿ, ಅದು ಕೈಗೆ ಅಂಟ್ಕೋತೈತಿ
ಒಳಗ
ನೋಡಿ. ಇದು ಕೂಡ ರೆಡಿ ಆಗೈತ್ರಿ. ಇನ್ನು ಇನ್ನೇಂತಲ್ಲೇ ಇದೊಂದು ಸ್ವಲ್ಪ ಬೇಯ್ಬೇಕ್ರಿ. ಬೇಯ್ತಕ ಒಂದು ಸ್ವಲ್ಪ ತಡ ವೇಟ್ ಮಾಡೋಣ್ರಿ ಇದನ್ನು. ಒಂದು ಎರಡು ಮೂರು ಸಲ ಏನಂತ ತಿರುವಿ ಹಾಕ್ಬೇಕು ರೀ, ತಿರುವಿ ಹಾಕೋಬೇಕು ಅದನ್ನು. ನೋಡ್ರಿ ಈ ಕಡೆ ಅಂತಲೇ ಇನ್ನೊಂದು ರೆಡಿ ಆಗೈತ್ರಿ. ಇದನ್ನು ಕೂಡ ಚಲೋ ತಂಗಿ ಬೇಯಿಸ್ಕೊಂಡ್ರಿ. ಮೇಲೆ ಅಂತಲೇ ಎಣ್ಣೆ ಹಚ್ಕೋಬೇಕ್ರಿ ಅದನ್ನು. ಎಣ್ಣೆ ಹಚ್ಚಿವ್ರಿ ಈಗ. ಹ್ಞೂ ನೋಡ್ರಿ ಇದನ್ನೊಂದು ಮಾಡಿ ತೋರ್ಸಾಕತ್ತೀವಿ ನೋಡ್ರಿ. ಇದು ಕೂಡ ಕುದ್ದತಿ, ಇದನ್ನು ಬೆಂದೈತ್ರಿ ಇದು. ಚಲೋ ತಗಿ ಬೇಯಿಸ್ಕೋಬೇಕ್ರಿ ಇದನ್ನು ತವೆದಾಗ ಹಾಕಿ. ನೋಡಿ ಎಷ್ಟು ಮಸ್ತ್ ಆಗೈತಿ ನೋಡ್ರಿ ಅದು.
ನೋಡ್ರಿ, ಇನ್ನೂ ಒಂದು ನಿಮಗೆ ಮಾಡಿ ತೋರಿಸ್ತೀವಿ ರೀ. ಇದ್ರೊಳಗೆ ಏನು ಹಾಕಿವಂತೂ ನಿಮ್ಗೆ ಗೊತ್ತೈತಲ್ರಿ ಈಗ ಆಲ್ರೆಡಿ. ಇದ್ರೊಳಗೆ ಏನೈತಿ, ಏನು ಹಾಕಿವ
ಉಳ್ಳಾಗಡ್ಡಿ, ಆಮೇಲೆ ಶಾವ್ಗೆ ಎಲಿದ.
ನೋಡ್ರಿ, ರೆಡಿ ಆಯ್ತು ನೋಡ್ರಿ. ಆಗ ಏನಂತಲ್ಲ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿವ್ರಿ ಇದಕ್ಕೆ ತೆವಿಕ. ಇನ್ನು ತೆಗೆದಾಗ ಹಾಕೊಂಡ್ರಿ. ಈ ರೀತಿ ಚಲೋದಂಗೆ ತಗೋ ತೆಗಿಬೇಕು ನೋಡ್ರಿ ಇದನ್ನು. ಇದನ್ನ ಚಲೋ ತಂಗಿ ಏನಂತಲ್ಲ ಇದು ತೆಗೆದ ಮೇಲೆ ಬೇಯಿಸ್ಕೋಬೇಕ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತೆ ನೋಡ್ರಿ, ಭಾರಿ ಕಾಣತ್ರಿ. ಈ ನಿಮಗೆ ಈ ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಏನಂತಿರಲ್ಲ ಲೈಕ್ ಮಾಡಿರಿ. ಮತ್ತು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. ನೋಡ್ರಿ ಇಲ್ಲಿ ಶಾವ್ಗಿಯಲ್ಲಿ ರೊಟ್ಟಿ ಮಾಡೀವ್ರಿ ನಾವು. ಶಾವ್ಗಿಯಲ್ಲಿ ರೊಟ್ಟಿ ಅಂತೂ ಭಾರಿ ರುಚಿ ಹತ್ತಾವ್ರಿ, ಭಾರಿ ಟೇಸ್ಟ್ ಕೂಡ ಹತ್ತಾವು. ನಮ್ಮ ಆಶೀಶ್ ತಿಂದು ನೋಡಾಕತ್ತಾನ್ರಿ, ಹೆಂಗಾಗೈತೆ?
ಸೂಪರ್ ಆಗೈತ್ರಿ.
ನೋಡ್ರಿ, ಮಸ್ತ್ ರುಚಿ ಆಗೈತತ್ರಿ, ಭಾರಿ ಆಗೈತತ್ತ. ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಶಾವ್ಗಿಯಲ್ಲಿ ರೊಟ್ಟಿ ಮಾಡಿರಿ. ಮತ್ತು ಇಲ್ಲ ರೊಟ್ಟಿ ಅನ್ಬೋದು, ಇದಕ್ಕೆ ದಪಾಟಿ ಕೂಡ ಅನ್ಬೋದು ರೀ. ನೀವು ಯಾವ್ದಂದ್ರು ಯಾವ್ದು ಹೆಸರಿಟ್ರು ನಡೀತೈತಿ ಇದಕ್ಕೆ.
ಮೊಸರು ಜೋಡಿ ತಿಂದ್ರ.
ಇದ್ರ ಜೊತೆ ಮೊಸರು ಜೊತೆ ತಿನ್ಬೋದು, ಇಲ್ಲಾಂದ್ರೆ ಹಂಗೆ ಒಣ ತಿಂದ್ರಂತೂ ಭಾರಿ ರುಚಿ ರೀ. ಇದ್ರಾಗಂತೂ ಎಲ್ಲ ಮಸಾಲೆಗಳು ಹಾಕಿವು, ಭಾರಿ ಟೇಸ್ಟ್ ಐತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. ಮತ್ತು ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೇನೆ ರೀ.